ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಈರುಳ್ಳಿ ಬೆಳೆಯಲ್ಲಿದ್ದೀನಿ. ಕಾರಣ ಇಷ್ಟೇ, ಈರುಳ್ಳಿಗೆ ಅನೇಕ ರೋಗಗಳು ತಾಕ್ತಾ ಇದ್ದಾವೆ. ಸೆಟೆ ರೋಗ, ಕೊಳೆ ರೋಗ, ನುಸಿ, ಈ ರೀತಿ ಎಲ್ಲ ರೋಗಗಳು ಹರಡ್ತಾ ಇದ್ದಾವೆ. ಯಾಕೆ ಹರಡ್ತಾ ಇದ್ದಾವೆ ಅಂದರೆ ಮುಖ್ಯವಾಗಿ ವಾತಾವರಣದಿಂದ. ಈ ಮಗೆ ಮಳೆ ಅಂತ ಇರ್ತಕ್ಕಂಥ ಈಗ ಬರ್ತಕ್ಕಂಥ ಮಳೆ ಇದೆಯಲ್ಲ, ಇದು ರೋಗಗಳನ್ನು ಹರಡ್ತದೆ ತುಂಬ. ಹಾಗಾಗಿ ಅದು ಒಂದು ಕಾರಣ. ಆದರೆ ಬಿಡದೇ ಡೈಲಿ ಬರ್ತಾ ಇರ್ತಕ್ಕಂಥ ಮಳೆ ಬೆಳೆಗೆ ಶೀತವನ್ನು ಉಂಟು ಮಾಡಿಬಿಟ್ಟು ಈ ರೀತಿ ಕೊಳೆ ರೋಗ, ಸೆಟೆ ರೋಗ ಈ ರೀತಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈರುಳ್ಳಿಗೆ ರೋಗ ಸ್ಟಾರ್ಟ್ ಆದಾಗ ಇಲ್ಲ ಸ್ಟೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿ ನಾವು ಔಷಧಿಯ ಸಿಂಪಡಣೆಗಳನ್ನು ನೀಟಾಗಿ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಈರುಳ್ಳಿ ಬೆಳೆ ಯಾವುದೇ ರೋಗದಿಂದ ಹತೋಟಿಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ನಾವು ನೆಗ್ಲೆಕ್ಟ್ ಮಾಡಿ ಒಂದಿನ ಎರಡು ದಿನ ಡಿಲೇ ಮಾಡಿದ್ರೂ ಅರ್ಧ ಹೊಲನೇ ತಗೊಂಬಿಡುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಈ ಸಮಯದಲ್ಲಿ ಔಷಧಿಯ ಸಿಂಪಡಣೆಯನ್ನು ಹಿಡಿದಿರಬೇಕು. ನೀಟಾಗಿ ವಾರಕ್ಕೊಮ್ಮೆ ಹೊಡಿತಾನೆ ಇರಬೇಕು. ಈಗ ಎರಡು ತಿಂಗಳು ಪೈರಾಗಿರುತ್ತೆ ಪ್ರತಿಯೊಬ್ಬರದ್ದು ಕೂಡ. ಈ ಸಮಯದಲ್ಲಿ ಒಂದು ಎರಡು ಮೂರು ಬಾರಿ ಔಷಧಿಯನ್ನು ಸಿಂಪಡಣೆ ಮಾಡಿ ವಾರಕ್ಕೊಮ್ಮೆ. ಸದ್ಯಕ್ಕೆ ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ನಿಮ್ಮ ಜಮೀನಿಗೆ ರೋಗ ಬಿದ್ದಿಲ್ಲ ಅಂದರೆ ಸಂತೋಷ, ಬಿದ್ದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಖಂಡಿತವಾಗಿ ಔಷಧಿಯನ್ನು ಸಿಂಪಡಣೆ ಮಾಡಲೇಬೇಕಾಗುತ್ತೆ. ನೀವು ರೋಗ ಬಿದ್ದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬೆಳೆಗೂ ಕೂಡ ರೋಗ ಬೀಳೋ ಚಾನ್ಸಸ್ ತುಂಬ ಇದೆ. ಯಾಕೆಂದರೆ ಮಳೆ ಡೈಲಿ ಬರೋದ್ರಿಂದ ಶೀತ ಜಾಸ್ತಿಯಾಗಿ ರೋಗಗಳು ಆಟೋಮೆಟಿಕ್ ಸ್ಟಾರ್ಟ್ ಆಗಿಬಿಡ್ತವೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಮುಖ್ಯವಾಗಿ ಈಗ ಔಷಧಿಯನ್ನು ಸಿಂಪಡಣೆ ಮಾಡಿ. ಯಾವ ಯಾವ ಔಷಧಿನ ಹೊಡಿಬೇಕಪ್ಪ ಅಂದರೆ ನೀವು ಸೆಟೆ ರೋಗಕ್ಕೆ ಔಷಧಿನ ತೊಗೊಂಬನ್ನಿ, ಅದೇ ರೀತಿ ಕೊಳೆ ರೋಗಕ್ಕೆ ಔಷಧಿಯನ್ನು ತಗೊಂಬನ್ನಿ, ನುಸಿಗೆ, ಈ ಮೂರನ್ನು ತಂದುಬಿಟ್ಟು ಅವನ್ನ ನೀಟಾಗಿ ಇಷ್ಟಿಷ್ಟು ಎಮ್ ಎಲ್ ಹಾಕ್ರಿ ಅಂತ ಕೊಟ್ಟಿರ್ತಾರೆ. ಇಲ್ಲ ಕಲಸ್ಕೊಂಬಿಟ್ಟು ಒಂದು ಡ್ರಮ್ಮಿಗೆ ಒಂದೊಂದು ಚೆಂಬು ಒಯ್ಕೊಳ್ರಿ ಅಂತ ಹೇಳಿರ್ತಾರೆ. ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ಮಾಡಿಕೊಂಡು ನೀವು ಔಷಧಿಯನ್ನು ಸಿಂಪಡಣೆಯನ್ನು ಮಾಡಬೇಕಾಗುತ್ತೆ. ಈ ರೀತಿ ಮಾಡಿ ಆಗಿ ನಾಲ್ಕೈದು ದಿನ ಆದಮೇಲೆ ಅದು ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ ಅಂದರೆ ಮತ್ತೆ ಇನ್ನೊಮ್ಮೆ ತಂದುಬಿಟ್ಟು ನೀವು ಔಷಧಿಯನ್ನು ಸಿಂಪಡಣೆ ಮಾಡಬೇಕು. ಆಗ ರೋಗ ಹತೋಟಿಗೆ ಬರುತ್ತೆ. ರೋಗ ಹತೋಟಿಗೆ ಬಂದಾಗ ಸಂಪೂರ್ಣವಾಗಿ ಬೆಳೆ ಸಿಗಲೇ ಇಲ್ಲ ಅಂದರೂ ಒಂದು ಎಂಬತ್ತು ಪರ್ಸೆಂಟ್ ಬೆಳೆ ಸಿಕ್ಕೇ ಸಿಗುತ್ತೆ. ಏಕೆಂದರೆ ಈ ವರ್ಷ ಈರುಳ್ಳಿ ಈಗಲೇ ಆಲ್ರೆಡಿ ಒಂದೂವರೆ ಸಾವಿರ ಪಾಕಿಟ್ ನಡೀತಾ ಇದೆ. ಐವತ್ತು ಕೆ ಜಿ ಪಾಕೆಟು ಒಂದೂವರೆ ಸಾವಿರ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಎರಡು ಸಾವಿರ, ಎರಡೂವರೆ ಸಾವಿರ ಆಗುವಂಥ ಎಲ್ಲ ಅವಕಾಶಗಳು ಕೂಡ ಇದ್ದಾವೆ. ಹಾಗಾಗಿ ರೈತ ಆದವನು ತಮ್ಮ ಬೆಳೆಯನ್ನು ಅಚ್ಚುಕಟ್ಟಾಗಿ ಕಾಪಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಲಕ್ಷ ಲಕ್ಷ ದುಡ್ಡನ್ನು ಏಳಿಸ್ಬೋದು. ನಾವು ಲಕ್ಷ ಲಕ್ಷ ದುಡ್ಡನ್ನು ಏಳಿಸ್ಬೋದು ಅಂದರೆ ಮುಖ್ಯವಾಗಿ ಅದಕ್ಕೆ ಬೇಕಾದ ಕೆಲಸಗಳನ್ನು ನಾವು ಈ ಸಮಯದಲ್ಲಿ ಖಂಡಿತವಾಗಿಯೂ ಮಾಡಲೇಬೇಕಾಗುತ್ತೆ. ಔಷಧಿ ಸಿಂಪಡಣೆಯನ್ನು ಮಾಡೋದು ಎಷ್ಟು ಮುಖ್ಯ ಅಂದರೆ ಅಚ್ಚುಕಟ್ಟಾಗಿ ಮಾಡಬೇಕು. ನೀವು ಒಂದು ಎರಡು ಡ್ರಮ್ ಹೆಚ್ಚಾಗಲಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ದಂಗೆ ಸರಿಯಾದ ರೀತಿಯಲ್ಲಿ ಔಷಧಿ ಸಿಂಪಡಣೆಯನ್ನು ಮಾಡಿ. ಅದೇ ರೀತಿ ನೋಡಿ, ಕಳೆ ಏನಾದರೂ ಇದ್ದರೆ, ಮಳೆ ಬರ್ತಾಯಿದೆ ತ್ಯಾವ ಅಂತ ಬಿಟ್ಕೊಳಕ್ಕೆ ಹೋಗಬೇಡಿ. ಕೂಲರ್ ಇಟ್ಬಿಟ್ಟು ಓಡಾಡೋಕ್ಕೆ ಸಾಧ್ಯ ಆಗಿ ವರ್ಕ್ ಕೊಟ್ಟರೆ ಒಂದಿನ ಎರಡು ದಿನ ಆ ಟೈಮಲ್ಲಿ ನೀವು ಕಳೆಯನ್ನು ಕೀಳಿಸ್ಕೊಬಿಡಿ. ಕಳೆ ಕೀಳಿಸ್ತಿಲ್ಲ ಅಂದರೂ ಕೂಡ ಅದು ಹುಲ್ಲತ್ತಿ ಅದು ಕೂಡ ರೋಗ ಸ್ಟಾರ್ಟ್ ಆಗಿಬಿಡ್ತವೆ. ಹಾಗಾಗಿ ನಾವು ಎಷ್ಟು ನೀಟಾಗಿ ನಮ್ಮ ತೋಟವನ್ನು ಇಟ್ಕೊತೀವೋ ಅಷ್ಟು ನೀಟಾಗಿ ನಮಗೆ ಬೆಳೆ ಕೈಗೆ ಸಿಗುತ್ತೆ. ಬೆಳೆ ಕೈಗೆ ಸಿಕ್ಕಾಗ ಉತ್ತಮ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡಿ ಅಧಿಕ ಲಾಭವನ್ನು ಮಾಡುವುದು. ಈರುಳ್ಳಿ ದುಪ್ಪಟ್ಟು ದುಡ್ಡು ಮಾಡುವಂಥ ಬೆಳೆ. ಅದು ಸರಿಯಾಗಿ ನಿಮ್ಮ ಕೈಗೆ ಬೆಳೆ ಸಿಕ್ಕಿದೆ ಅಂದರೆ ಡ್ಯಾಮೇಜ್ ಬರ್ದಂಗೆ ನಿಮ್ಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋದೇ ಇಲ್ಲ. ದುಪ್ಪಟ್ಟು ಬಂಡವಾಳವನ್ನು ಹಾಕಿರ್ತೀರ ಈರುಳ್ಳಿಗೆ, ದುಪ್ಪಟ್ಟು ಬಂಡವಾಳವನ್ನು ಆಗಿರ್ ಹಾಕಿರ್ತೀರ. ಹಾಗಾಗಿ ಎರಡು ತಿಂಗಳು ಪೈರಾಗಿರ್ತಕ್ಕಂಥ ಬೆಳೆ ಆಗಿದ್ದರೆ, ಯಾವುದೇ ರೋಗ ಸ್ಟಾರ್ಟ್ ಆಗಿದ್ದರೆ, ಸ್ಟಾರ್ಟ್ ಆಗಿ ಇಲ್ದಿದ್ರೂ ಪರವಾಗಿಲ್ಲ, ಈಗಲಿಂದಾನೇ ಮೂರು ಬಾರಿ ಔಷಧಿಯನ್ನು ಹೊಡೀರಿ. ಈಗ ಹೊಡೆದಿದ್ದೀರಾ ಅಂದರೆ ನಾಲ್ಕೈದು ದಿನ ಬಿಟ್ಟು ಮತ್ತೆ ಇನ್ನೊಮ್ಮೆ ಹೊಡೀರಿ. ಅದಾದಮೇಲೆ ಅತ್ಲಾಗ ಒಂದು ವಾರ ಎಂಟು ದಿನ ಬಿಟ್ಟು ಇನ್ನೊಮ್ಮೆ ಹೊಡೀರಿ. ಅಷ್ಟೊತ್ತಿಗೆ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಕಂಟ್ರೋಲಿಗೆ ಬರುತ್ತೆ. ಮೂರು ತಿಂಗಳು ಪೈರಾಗುತ್ತೆ. ಆ ಮೂರು ತಿಂಗಳು ಪೈರು ಆಗಿದೆ ಅಂದರೆ ನಿಮಗೆ ಬೆಳೆ ಒಂದು ಎಪ್ಪತ್ತರಿಂದ ಎಂಬತ್ತು ಭಾಗ ಕೈಗೆ ಸಿಕ್ಕೇ ಸಿಗುತ್ತೆ ರೋಗದಿಂದ ಹತೋಟಿಗೆ ಬಂದಾಗ. ನೋಡಿ, ನಾವು ಈ ದುಪ್ಪಟ್ಟು ಬಂಡವಾಳವನ್ನು ಹಾಕಿ ಇನ್ನು ಸ್ವಲ್ಪ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ದೀವಿ ಅಂದರೆ ಸಂಪೂರ್ಣವಾಗಿ ಬೆಳೆ ನಾಶ ಆಗೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಶ್ರಮವಹಿಸಿ ಶ್ರದ್ಧೆಯಿಂದ ನೀವು ಈರುಳ್ಳಿ ಬೆಳೆಗೆ ಔಷಧಿ ಸಿಂಪಡಣೆಯನ್ನು ಈ ಸಮಯದಲ್ಲಿ ಮಾಡಲೇಬೇಕು. ಗೊಬ್ಬರ ಎಲ್ಲ ಹಾಕೋದು ಮುಗಿಸಿರ್ತೀರ ಎರಡು ತಿಂಗಳು ಅಂದರೆ ಕಳೆ ಕಳೆ ಕಡೆ ಸ್ವಲ್ಪ ಗಮನ ಕೊಟ್ಟು ಅಚ್ಚುಕಟ್ಟಾದ ಕಳೆಯನ್ನು ಕೀಳಿಸ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಕೆಲಸಗಳನ್ನು ನೀವು ಅಚ್ಚುಕಟ್ಟಾಗಿ ಮಾಡಿದಾಗ ಮಾತ್ರ ನಿಮ್ಮ ಬೆಳೆಗೆ ನಿಮಗೆ ಸಿಗೋದಕ್ಕೆ ಸಾಧ್ಯ. ನೀರನ್ನು ಯಾವುದೇ ಕಾರಣಕ್ಕೂ ಹರಿದು ಹೋಗೋ ರೀತಿ ಮಾಡಿ ಹೊಲದಲ್ಲಿ ನಿಂತ್ಕೊಳೋಕ್ಕೆ ಬಿಟ್ಟರೆ ಅದು ಕೊಳೆ ರೋಗ ಸ್ಟಾರ್ಟ್ ಆಗಿಬಿಡುತ್ತೆ. ನಿಂತಿರ್ತಕ್ಕಂಥ ಜಾಗದಲ್ಲಿ ಆಟೋಮೆಟಿಕ್ ಕೊಳೆ ರೋಗ ಸ್ಟಾರ್ಟ್ ಆಗಿಬಿಡುತ್ತೆ. ಹೊರ್ಗಡೆ ಮಡಿ ಹೊಡೆದ್ಬಿಟ್ಟು ಹೊರ್ಗಡೆ ಎಲ್ಲಾಂದ್ರೂ ಹೋಗಂಗೆ ಮಾಡಿ, ಅಲ್ಲೇ ನಿಲ್ಲಿಸ್ಕೊಳಕ್ಕೆ ಹೋಗಬೇಡಿ. ಮಳೆಯನ್ನು ತಡೆಯೋಕ್ಕಾಗೋದಿಲ್ಲ. ನಾವು ಏನೇನು ಮಾಡಬೇಕೋ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಮುಂದಿಂದು ದೇವ್ರ ಮೇಲೆ ಭಾರ ಹಾಕಬೇಕು. ರೈತ ಆದವನು ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡಿಬಿಟ್ಟು ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡಬೇಕು. ನಾವು ಮಾಡ್ದಲೇ ಪ್ರಕೃತಿ ಹಿಂಗೆ ಮಾಡಿಬಿಡುತ್ತೆ ಅಂತ ನಾವು ನೆಗ್ಲೆಕ್ಟ್ ಮಾಡಿದರೆ ನಮ್ಮದು ಅದು ತಪ್ಪಾಗ್ಬಿಡುತ್ತೆ. ಔಷಧಿಯನ್ನು ಹೊಡ್ಕೊಂಡು ಹತೋಟಿಗೆ ತಗೊಂಡ್ರೆ ಈ ಮಳೆ ಮುಗಿದ ಮೇಲೆ ರೋಗ ಕಂಟ್ರೋಲಿಗೆ ಬಂದೇ ಬರುತ್ತೆ. ಇನ್ನೊಂದು ವಾರ ಇದೆ ಈ ಮಳೆ.
ಈ ಮಳೆ ಮುಗಿದ ಮೇಲೆ ಆಟೋಮೆಟಿಕ್ ಈ ಮಳೆ ಮುಗಿಯೋವರೆಗೂ ನಿಮ್ಮ ಬೆಳೆಯನ್ನು ನೀವು ಸ್ವಲ್ಪ ಸೇಫ್ಟಿಯಾಗಿ ಇಟ್ಕೊಂಡಿದ್ದೀರಾ ಅಂದರೆ ನೀವು ಅರ್ಧ ಗೆದ್ದಂಗೆ ಸ್ನೇಹಿತರೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಉತ್ತಮವಾದ ಫರ್ಟಿಲೈಸರ್ಸ್ ತಗೋಬಿಟ್ಟು ನಿಮ್ಮ ಬೆಳೆಯ ಫೋಟೋವನ್ನು ತೆಗೆದು ಅದು ಯಾವ ರೀತಿ ರೋಗ ಬಿದ್ದಿದೆ ಅಂತ ತೋರಿಸ್ಬಿಟ್ಟು ಔಷಧಿಯನ್ನು ತಗೊಂಬಂದು ಸರಿಯಾದ ರೀತಿಯಲ್ಲಿ ಸಿಂಪಡಿಸಿ ಅಂತ ಹೇಳ್ತಾ ಧನ್ಯವಾದಗಳು.